ಸ್ನೇಹಿತರೆ, ಪ್ರಮುಖ ಕವಿಗಳು ಮತ್ತು ಪ್ರಮುಖ ಅವರ ಕೃತಿ ಕಾದಂಬರಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಥಮವಾಗಿ ಕುವೆಂಪು ಅವರು ಬರೆದಂಥ ಕಾದಂಬರಿಗಳೆಂದರೆ ಕಾನೂರು ಹೆಗ್ಗಡತಿ, ಮದುಗಳಲ್ಲಿ ಮದುಮಗಳು. ನಂತರ ಶಿವರಾಮ್ ಕಾರಂತ್ ಅವರು ಬರೆದಂಥ ಕಾದಂಬರಿಗಳೆಂದರೆ ಜಮ್ಮನ ಗುಂಡಿ, ಮರಳಿ ಮಣ್ಣಿಗೆ, ಮುಖರ್ಜಿಯ ಕನಸುಗಳು. ತರಾಸು ಅವರು ಬರೆದಂಥ ಪ್ರಮುಖ ಕಾದಂಬರಿಗಳೆಂದರೆ ದುರ್ಗಾಸ್ತಮ, ಮನೆಗೆ ಬಂದ ಮಹಾಲಕ್ಷ್ಮಿ, ತಿರುಗುಬಾಣ, ರಕ್ತರಾತ್ರಿ, ನಾಗರಹಾವು. You are ಅನಂತಮೂರ್ತಿಯವರು ಸಂಸ್ಕಾರ, ಅವಸ್ಥೆ, ಘಟಸರ್ಪ, ಭವ, ಬರ, ದಿವ್ಯ. ಚಂದ್ರಶೇಖರ್ ಕಂಬಾರ್ ಅವರು ಬರೆದಂಥ ಪ್ರಮುಖ ಕಾದಂಬರಿಗಳೆಂದರೆ ಕರಿಮಾಯಿ, ಸಿಂಗಾರವ್ವ, ಅಣ್ಣ ತಂಗಿ ಅರಮನೆ. ಚಂದ್ರಶೇಖರ್ ಕಂಬಾರ್ ಕರಿಮಾಯಿ, ಸಿಂಗಾರವ್ವ, ಅಣ್ಣ ತಂಗಿ ಅರಮನೆ. ರಾಯಸಂ ಭೀಮಸೇನ್ ರಾವ್ ಇವರ ಕಾವ್ಯನಾಮ ಬೀಚಿ. ದಾಸಕೂಟ, ಸರಸ್ವತಿ ಸಂಹಾರ, ಖಾದಿ ಸೀರೆ, ದೇವರಿಲ್ಲದ ಗುಡಿ. ಅನಕೃ ಅವರು ಬರೆದಂಥ ಪ್ರಮುಖ ಕಾದಂಬರಿಗಳು ಸಂಧ್ಯಾರಾಗ, ನಟ ಸಾರ್ವಭೌಮ, ಜೀವನ ಯಾತ್ರೆ, ಸಾಹಿತ್ಯ ರತ್ನ. ವೈದೇಹಿ ಅವರು ಬರೆದ ಪ್ರಮುಖ ಕಾದಂಬರಿ ಎಂದರೆ ಅಸ್ಪೃಶ್ಯರು.